ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Goutam, health wealth nutrition coach. Last ಟಾಪಿಕ್ದಲ್ಲಿ ನಿಮಗೆ ಒಳ್ಳೆ ಸಬ್ಜೆಕ್ಟ್ ಒಂದಿಗೆ ನಿಮ್ಮ ಮುಂದೆ ಬಂದಿದೆ, ಡಿಸ್ಕಷನ್ ಮಾಡಿದ್ದೀವಿ, who is your life best partner ಅಂತೇಳಿ. ತುಂಬ ಜನ ಎಲ್ಲ ವಿಡಿಯೋನ ಫುಲ್ ನೋಡಿದ್ರಿ, ಕಮೆಂಟ್ಸ್ ಮಾಡಿದ್ರಿ, ತುಂಬ ಜನ ಎಲ್ಲ ಹೇಳಿದ್ರಿ, ನಿಮ್ಮ ಒಪಿನಿಯನ್ಸ್ ಎಲ್ಲ ಹೇಳಿದ್ರಿ, ಗುಡ್. ಯಾರ್ಯಾರೆಲ್ಲ ನಿಮಗೆ ರಿಪ್ಲೈ ಮಾಡಿದ್ರಿ, ಯಾರ್ಯಾರಿಗೆಲ್ಲ ನಿಮ್ಮ ಬಾಡಿ ಬಗ್ಗೆ ನಿಮಗೆ ಒಳ್ಳೆ ಒಂದು ಕಾನ್ಸಿಯಸ್ ಬಂದದೋ ನಿಮ್ಗೆಲ್ರಿಗೂ ನಾವು ವಿಡಿಯೋ ಮಾಡಿದ್ದಕ್ಕೂ ಹೆಲ್ಪ್ ಆಯಿತು. ನೆಕ್ಸ್ಟ್ ಆ ಬಾಡಿನ ನಿಮ್ಮ ಲೈಫ್ ಪಾರ್ಟ್ನರ್ನ ಹೆಂಗೆ ಚೆನ್ನಾಗಿ ನೋಡ್ಕೋಬೇಕಂತ ತಕ್ಷಣ ಇವತ್ತಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ನಿಮ್ಮ ಲೈಫ್ ಪಾರ್ಟ್ನರ್ ಅಂದ್ರೆ ನಿಮ್ಮ ಬಾಡಿನ ಹೆಂಗೆ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ, ಚೆನ್ನಾಗಿ ನೋಡ್ಕೊಳ್ಳೋಕೆ ಅದರದೇ ಆದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅದಾವ. ಬಾಡಿಗೆ ನ್ಯೂಟ್ರಿಷನ್ ಕೊಡಬೇಕು. ಆ ನ್ಯೂಟ್ರಿಷನ್ದಲ್ಲಿ ಯಾವ್ಯಾವುದು ಪದಾರ್ಥಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಫಸ್ಟ್ ಒನ್, ಕಾರ್ಬೋಹೈಡ್ರೇಟ್ 40% ಅಷ್ಟು ಇರಬೇಕು. ಅದರಲ್ಲಿ 25ರಿಂದ 30 ಗ್ರಾಮದಷ್ಟು ಫೈಬರ್ ಇರಬೇಕು. 30% ಅಷ್ಟು ಪ್ರೋಟೀನ್ ಇರಬೇಕು. ಪ್ರೋಟೀನ್ ಹೆಂಗಿರ್ಬೇಕಂದ್ರೆ PDSS square 1 ಇರಬೇಕು. ಅದ್ರ ಜೊತೆಗೆ ಫ್ಯಾಟ್ ಇರಬೇಕು 30% ಅಷ್ಟು. ಅದ್ರ ಎಲ್ಲದ್ರ ಜೊತೆಗೆ ಫ್ಯಾಟ್ ಅಲ್ಲಿ ಒಮೆಗಾ 3 ಕಂಟೆಂಟ್ ಇರೋ ಫ್ಯಾಟ್ ಇರಬೇಕು. ಇದೆಲ್ಲ ಒಂದ್ ಕಡೆ ಆದ್ರೆ ಬಾಡಿಗೆ ಚೆನ್ನಾಗಿ ನಿದ್ದೆ ಮಾಡಬೇಕು ಒಂದೇದು, ಎರಡನೇದು ನೀರು ಕೊಡಬೇಕು. ಇದೆಲ್ಲದ್ರ ಜೊತೆಗೆ ಫೈಟೋ ನ್ಯೂಟ್ರಿಷನ್ನ ಕೊಡಬೇಕು. ತುಂಬಾ ಇಂಪಾರ್ಟೆಂಟು ಮನುಷ್ಯನಿಗೆ. ಇದೆಲ್ಲವನ್ನು ಬ್ಯಾಲೆನ್ಸ್ ಮಾಡೋದು ಹೆಂಗೆ ಅಂತ ಕೇಸಿಂದ ಕಲಿಸ್ಕೊಡ್ತೀವಿ. ಅದ್ರ ಜೊತೆಗೆ ಈ ನ್ಯೂಟ್ರಿಷನ್ ಎಲ್ಲಿ ಸಿಗ್ತದ ಅಂತ ಕೇಸಿಂದ ನಿಮ್ಗೆ ಹೇಳ್ಕೊಡ್ತದ. ಇದು ಎಲ್ಲಿ ಸಿಗ್ತದ ಅಂದ್ರೆ ಡೈಲಿ ಮಾರ್ನಿಂಗ್ 7ರಿಂದ 8 ಗಂಟೆ ತನಕ ನಮ್ದೊಂದು ಸ್ಪೆಷಲ್ ವೆಲ್ನೆಸ್ ಲಿವಿಂಗ್ ಪ್ರೋಗ್ರಾಮ್ ಅಂತ ಹೇಳಿ ಮಾಡ್ತೀವಿ. ನೀವು ಎಂಟೈರ್ ಫ್ಯಾಮಿಲಿ ಮೆಂಬರ್ಸ್ ಹೆಂಗೆ ಚೆನ್ನಾಗಿರೋದು ಅಂತ ಹೇಳ್ಕೊಡ್ತದ. ಕರೆಕ್ಟ್ 12 ಗಂಟೆಗೆ ಹೊಸಬ್ರನ್ನ ಈ ಲೈಫ್ ಹಿಂಗೆ ಚೆನ್ನಾಗಿ ಆಗ್ಬೇಕು, ಲೈಫ್ ಪಾರ್ಟ್ನರ್ ಲಕ್ಸುರಿ ಆಗಿ ಎಷ್ಟು ವರ್ಷ ಬದುಕ್ತಿರೋ ಅಷ್ಟು ವರ್ಷ ನಿಮ್ ಜೊತೆಗೆ ಇರಬೇಕು ಅಂದ್ರೆ ಏನೇನ್ ಮಾಡ್ಬೇಕಂತ ಹೇಳಿ ಕಲಿಸ್ಕೊಡ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು, ನಿಮ್ ಬಾಡಿ ಬಗ್ಗೆ ಚೆನ್ನಾಗಿ ಕೇರ್ ಮಾಡಬೇಕು, ನಿಮಗೂ ನ್ಯೂಟ್ರಿಷನ್ ಅವಶ್ಯಕತೆ ಇತ್ತಂದ್ರೆ ಬಯೋದಲ್ಲಿ ಲಿಂಕ್ ಹಾಕಿರ್ತೀವಿ WhatsAppದು, ಕ್ಲಿಕ್ ಮಾಡಿ ನಿಮ್ದೆಲ್ಲ ಡೀಟೇಲ್ಸ್ ಹೇಳಿ, ನಿಮ್ದು WhatsApp ನಂಬರ್ ಕಳಿಸಿ, ನಿಮ್ಗೆ ಜೂಮ್ ಲಿಂಕ್ ಕಳಿಸ್ತದ, ಏನೇನ್ ಮಾಡ್ಬೇಕಂತ ಹೇಳಿ ಡೈಲಿ ಕಲಿಸ್ಕೊಡ್ತದ. Thank you ಯಾರ್ಯಾರೆಲ್ಲ ವಿಡಿಯೋ ಎಂಡ್ ತನಕ ನೋಡಿದ್ರು. ಅದ್ರ ಜೊತೆಗೆ ಫಸ್ಟ್ ಟೈಮ್ಸ್ ಯಾರಾದರೂ ನಮ್ದು ವಿಡಿಯೋಸ್ ನೋಡ್ತಿದ್ರೆ INSTAGRAMದಲ್ಲಿ, FACEBOOKದಲ್ಲಿ, YouTubeದಲ್ಲಿ ನಿಮ್ಗೆಲ್ರಿಗೂ ಒಂದು ರಿಕ್ವೆಸ್ಟ್, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. YouTubeದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you so much. ಮತ್ತೆ ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ಈ ಬಾಡಿಗೆ ಯಾವ ವಿಟಮಿನ್ಸ್ ಎಷ್ಟೆಷ್ಟು ಬೇಕು, ವಿಟಮಿನ್ ಎ ಎಷ್ಟು ಬೇಕು, ವಿಟಮಿನ್ ಬಿ, ಸಿ, ಡಿ, ಇದು ಎಲ್ಲದ್ರ ಬಗ್ಗೆನೂ ಕಲಿಸ್ಕೊಡ್ತೀವಿ. ನಾಳೆ ವಿಡಿಯೋದಲ್ಲಿ ಸಿಗೋಣ. Thank you so much.